ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆಮೇಲೆ ಆಮೇಲೆ ಮೂವಿ ಮೂವಿ ಕೊಡ. ನೈ ನೈ ಅವ್ರು.
ಫಿಲಿಂ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆ, ತುಂಬಾ ತುಂಬಾ ಚೆನ್ನಾಗಿ Ballari ಲೇ ಶೂಟ್ ಮಾಡಿದ್ ನಾವು.
Ballari ವಿಸಿಟ್ ಮಾಡಿದ್ರಿ,
ತುಂಬಾ ಚೆನ್ನಾಗಿತ್ತು. ಆ, Ballari ಜನರು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಆ, ಎಲ್ಲ ಚೆನ್ನಾಗಾಗಿದೆ. ಮೂರು ವರ್ಷದ ಪರಿಶ್ರಮ ಇವಾಗ ರಿಲೀಸ್ ಆಗ್ತಾ ಇದೆ. ನಮ್ ಡೈರೆಕ್ಟರ್ ಪಾಪ ನಮಗೆ ಅವಕಾಶ ಮಾಡ್ಕೊಟ್ರು, ಹೊಸೊಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಡೈರೆಕ್ಟ್ರು. ಸೊ ಇದೇ ತರ ಎಲ್ಲ ಹೊಸೊಬ್ರನ್ನ ಬೆಳೆಸ್ಬೇಕಂತ ಕರ್ನಾಟಕ ಜನರನ್ನ ಕೇಳ್ಕೊಂತೀನಿ. ಪ್ಲೀಸ್ ನಮ್ ಸಿನಿಮಾ ನೋಡಿ, ಥಿಯೇಟ್ರಿಗೆ ಹೋಗಿ ನೋಡಿ. ಆ, ತುಂಬಾ ಖುಷಿ ಆಯ್ತು. Thank you ಎಲ್ರಿಗೂ ಬಂದಿದ್ದಕ್ಕೆ.
ನಿಮ್ಗೆ ಯಾರು ಸಪೋರ್ಟ್ ಸರ್? ನಿಮ್ಗೆ ಇನ್ಸ್ಪಿರೇಷನ್ ಯಾರು ಸರ್ ನಿಮ್ಗೆ?
ಇನ್ಸ್ಪಿರೇಷನ್ ತಂದೆ ತಾಯಿಯ ಇನ್ಸ್ಪಿರೇಷನ್. ಬಟ್ ಅದೇ ನಾವು ಬೇರೆಯವ್ರ ಬೇರೆ ಆಕ್ಟರ್ಸ್ ಕತೆಗಳು ಕೇಳಿ ನಾವು ಇನ್ಸ್ಪೈರ್ ಆಗ್ತಿರ್ತೀವಿ ಅವಾಗ ಅವಾಗ. ಸೊ
ಹೆಂಗ್ ಹೆಂಗ್ ಅನ್ಸ್ತದೆ ಫಿಲ್ಮ್ ಎಕ್ಸ್ಪೀರಿಯನ್ಸ್ ಹೆಂಗ?
ಫಿಲ್ಮ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಆ ಆ R by N E C ಕಾಲೇಜಲ್ಲಿ ಶೂಟ್ ಮಾಡಿದ್ ನಾವು. ಆ, ತುಂಬಾ ಅವರು ಎಲ್ಲ ಲೆಕ್ಚರರ್ಸ್ ಆಗ್ಲಿ ಅಥವಾ ಸ್ಟಾಫ್ನವ್ರಾಗ್ಲಿ ತುಂಬಾ ಸಪೋರ್ಟ್ ಮಾಡೋದು. ಅಲ್ಲಿರೋ ಸ್ಟೂಡೆಂಟ್ಸ್ ಅಷ್ಟೇ ನಮಗೆ ತುಂಬಾ ಸಪೋರ್ಟ್ ಮಾಡ್ತಿದ್ರು. ಅಂದ್ರೆ ನಾವು ಏನಾದ್ರು ಶೂಟ್ ಮಾಡ್ತಿದ್ರೆ ಬಂದು ಅಡ್ಡ ಬಂದು ಅದನ್ನ ನಿಲ್ಸೋದಾಗ್ಲಿ ಡಿಸ್ಟರ್ಬ್ ಮಾಡೋದಾಗ್ಲಿ ಏನು ಮಾಡಿಲ್ಲ. ತುಂಬಾನೇ ಆ, ಆ, ಅಂದ್ರೆ ಹಾ ಎಲ್ಲ ಎಲ್ಲ ರೀತಿ ಪರ್ಮಿಷನ್ ಕೊಟ್ಟು ತುಂಬಾ ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡು.
ಎಲ್ಲ ರೀತಿಯ ಪರ್ಮಿಷನ್ ಕೊಟ್ಟಿದ್ದಾರೆ.
ಹಾ ಆಮೇಲೆ ಮಂಜುನಾಥ್ ಅವ್ರು ನಮಗೆ ಪರ್ಮಿಷನ್ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ರು.
Ballari ಯಲ್ಲಿ ಬಹಳ ಸಪೋರ್ಟ್ ಮಾಡಿ ಬೆನ್ನೆಲುಬಾಗಿ ನಿಂತು ನಮ್ಮ ಸಿನಿಮಾನ ಯಶಸ್ವಿಯಾಗಿ ಮುಗಿಸೋಕೆ ಕಾರಣ.
ನಮ್ ಬಯಲ್ಸೀಮೆ ಅವ್ರದ್ದು ಹೃದಯನೇ ದೊಡ್ಡದಲ್ವಾ?
ಎಲ್ರಿಗೂ ಎಸ್, ಆ, ಎಲ್ರಿಗೂ ವಿರಾಮದ ನಂತರ ಚಿತ್ರ ವೀಕ್ಷಣೆ ಬಂದಿರೋ ಎಲ್ರಿಗೂ ಆ, ಸ್ವಾಗತ ಕೋರ್ತಾ ಇದ್ದೀನಿ.
ನಾನು ರಿವ್ಯೂ ತಗೊಂತೀನಿ ಮತ್ತೆ ಬೇರೆ
ಆ, ಖಂಡಿತ ನಿಮ್ಗೆ ಯಾರಿಗೂ ಬೇಜಾರು ಮಾಡಲ್ಲ ನಾವು. ಸಿನಿಮಾ ಒಳ್ಳೆ ರೀತಿಯಲ್ಲಿ ಇರುತ್ತೆ. ಆ್ಯಂಡ್ ಸಿನಿಮಾ ಮುಗಿದ್ಮೇಲೆ ಮಾತಾಡೋಣ ಸರ್.
ಹೆಂಗೆ ಅನಿಸ್ತಾ ಇದೆ ಮ್ಯಾಮ್?
ನಮಗೆ ತುಂಬಾ ಓವರ್ ಎಕ್ಸೈಟೆಡ್. ಆಕ್ಚುಲಿ ನಮ್ಗೆ ಇಬ್ಬರಿಂದನೂ ಇನ್ವಿಟೇಷನ್ ಇಲ್ಲ, ನಾನೇ ಸೆಲ್ಫ್ ಇನ್ವೈಟ್ ಮಾಡ್ಕೊಂಡು ಬಂದಿರ ಬಂದಿರೋದು.
ಅವರೇ ಇನ್ವೈಟ್, ನಮ್ಗೆ ಇನ್ವಿಟೇಷನ್ ಮಾಡಿದ್ರು.
ಅಂಡ್ ವಿಶ್ವ ಅವ್ರದ್ದು ನಂಗೆ ಥಾಟ್ಸ್ ತುಂಬಾ ಇಷ್ಟ ಆಯ್ತು. ಅಂದ್ರೆ ತುಂಬಾ ಹೊಸದಾಗಿ ಯೋಚನೆ ಮಾಡಿ ಆ, ತುಂಬಾ ಒಂಥರ ಸೈಂಟಿಫಿಕ್ ಸೈಫೈ ಅಂತಾನೂ ಹೇಳ್ಬೋದು ಈ ಮೂವಿನ ಜಾನರ್ ಇದರಲ್ಲಿ. ಅಂಡ್ ಲವ್ ಆಲ್ಸೋ ಇದೆ. ಆಮೇಲೆ ಕಾಲೇಜ್ ಹುಡುಗರಿಗೆ ತುಂಬಾ ಇಷ್ಟ ಆಗ್ಬೋದು ಮೂವಿ ಅಂತ ಅನ್ಸುತ್ತೆ ನನ್ಗೆ. ಆಸ್ ಫಾರ್ ಆಸ್ ಇವರಿಬ್ರು ಕತೆ ಕೇಳಿ, ನಾನು ಇನ್ನೂ ಮೂವಿ ನೋಡಿಲ್ಲ. Thanks ವಿಶ್ವ ಅವರೇ, ತುಂಬಾ ಹೊಸ ಪ್ರತಿಭೆಗಳನ್ನ ಹುಡುಕಿ ಒಂದು ಟೀಮ್ ಕಟ್ಟಿ ಇಲ್ಲಿವರೆಗೂ ಅವರು ಬಂದಿದ್ದಾರೆ ಅಂದ್ರೆ I am really grateful to this guy. And my son, ಅವನ ಬಗ್ಗೆ ಇನ್ನೇನು ನಾನು ಹೇಳ್ಕೊಂಡ್ರೆ ಈಗ ತಾಯಿನೇ ಬೂಸ್ಟಪ್ ಮಾಡ್ತೀಯಾಳೆ ಅನ್ನಂಗೆ ಆಗ್ಬಿಡುತ್ತೆ. So all the best for the team. ಎಲ್ಲರೂ ಚೆನ್ನಾಗಿ ಆಗ್ಲಿ ಅಂತ ಮೂವಿ.
Sir, cake cutting.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.